ಹಾಯ್ ಹಲೋ ಫ್ಯಾಮ್, ಇವತ್ತಿನ ವೀಡಿಯೋದಲ್ಲಿ ನಾನು ಕ್ಯಾಮ್ರಾ ಅಂದರೆ ಕ್ಯಾಮ್ರಾ ಬಗ್ಗೆ ಒಂದು ಮೂರು ಆಪ್ಷನ್ಸ್ ತೊಗೊಂಬಂದಿದ್ದೀನಿ. ಅದು ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ, ನೀವೇ ಬೆರಗಾಗ್ತೀರಿ. ನಿಮ್ಗೆ ಗೊತ್ತಿಲ್ಲದೆ ಅಂಥದ್ದು ರಹಸ್ಯವಾದಂಥ ಮೂರು ಕ್ಯಾಮ್ರದ ಬಗ್ಗೆ ನಾನು ಇವತ್ತನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್. ಮೊದಲನೇದಾಗಿ ಈ ರೀತಿ ನಿಮ್ಮ ಫೋನ್ ಕ್ಯಾಮ್ರಾನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ನಾನು ಹೇಳೋ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ಫೋನ್ ಕ್ಯಾಮ್ರಾ ಓಪನ್ ಆದ ತಕ್ಷಣವೇ ನಾನೊಂದು ಆಪ್ಷನ್ಸ್ನ ನಾನು ನಿಮಗೆ ಹೇಳ್ತೀನಿ. ಆ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇದರಲ್ಲಿ ಮೇಲ್ಗಡೆ ಆಪ್ಷನ್ಸ್ಗಳು ಕಾಣ್ತಿದೆಯಲ್ಲ, ಅದರಲ್ಲಿ ತ್ರೀ ಡಾಟ್ ಡಾಟ್ ಲೈನ್ ಪಕ್ಕದಲ್ಲಿ ಇದೆಯಲ್ಲ, ಅದನ್ನು ನಾನು ರೆಡ್ ಮಾರ್ಕಲ್ಲಿ ಮಾರ್ಕ್ ಮಾಡಿರ್ತೀನಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಫಸ್ಟಾಗಿ ಈಗ ಅದ್ರ ಮೇಲೆ ಕ್ಲಿಕ್ ಮಾಡಿ, ರೆಡ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ್ದೀನಲ್ಲ, ಅದ್ರ ಮೇಲೆ ಈ ರೀತಿ ಕಾಣುತ್ತೆ. ನೋ ಕನೆಕ್ಷನ್ ಅಂತ ಇದೆ. ನೀವು ನೆಟ್ನ ಅಂದರೆ ಡಾಟಾನ ಆನ್ ಮಾಡಬೇಕಾಗುತ್ತೆ. ಆನ್ ಮಾಡಿದ ತಕ್ಷಣವೇ ನೋಡ್ತಾ ಇರ್ಬೋದು ಈ ರೀತಿ ಕಾಣುತ್ತೆ. ಅಂದರೆ ನೆಟ್ ಆನ್ ಆಗಿದ ತಕ್ಷಣ ಈ ರೀತಿ ಕಾಣುತ್ತೆ. ಯಾವುದಾದ್ರೂ ವೀಡಿಯೋದ ಮೇಲೆ ನೀವು ಈ ರೀತಿ ಏನಂದರೆ ಯಾವುದಾದ್ರೂ ನೀವು ಬೇರೆ ಹೊರದೇಶಕ್ಕೆ ಹೋಗ್ತಿರ್ಬೋದು ಅಥವಾ ಯಾವುದಾದ್ರೂ ಪೇಪರ್ ಓದ್ತಿರ್ಬೋದು, ಆ ಲ್ಯಾಂಗ್ವೇಜ್ ನಿಮಗೆ ಅರ್ಥ ಆಗದೆ ಹೋದಾಗ ಈ ರೀತಿ ಕನ್ನಡದಲ್ಲೇ ನೀವು ಫೋಟೋ ತೆಗೆದು ಆಪ್ಷನ್ಸ್ ಇರುತ್ತೆ ಇಲ್ಲಿ ತ್ರೀ ಡಾಟ್ ಲೈನಲ್ಲಿ. ಇದ್ರ ಮೇಲ್ಗಡೆ ನೀವು ಒತ್ತಿ ನೀವು ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜ್ ಮೇಲೆ ಈ ರೀತಿ ಇಲ್ಲಿ ಟ್ರಾನ್ಸ್ಲೇಟ್ ಟು ಅಂತ ಇರುತ್ತಲ್ಲ, ಈ ರೀತೀಲಿ ಕನ್ನಡ ಬೇಕು ಅಂದರೆ ಕನ್ನಡ, ಇಂಗ್ಲೀಷು, ಹಿಂಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜ್ ಮೇಲೆ ಈ ರೀತಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಯಾವ್ದು ಬೇಕೋ ಅದು ಈ ರೀತಿ ತೋರಿಸುತ್ತೆ. ನಾನೀಗ ತೋರಿಸಿದ್ನಲ್ಲ ಆ ರೀತಿ ತೋರಿಸುತ್ತೆ. ಇದು ಮೊದಲನೇ ಆಪ್ಷನ್ಸ್ ನಿಮಗೆ. ಎರಡನೇ ಆಪ್ಷನ್ಸ್ ಏನಂದರೆ ಈ ರೀತಿ ಬ್ಯಾಕ್ಗೆ ಹೋಗಿ ಮತ್ತೆ ಬ್ಯಾಕ್ಗೆ ಹೋಗಬೇಕು ಫ್ರೆಂಡ್ಸ್. ಸರ್ಚ್ ಅಂತ ಇರುತ್ತಲ್ಲ, ನಾವು ಮೊದಲು ಹೇಗೆ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ದೋ ಅದೇ ರೀತಿ ಹೀಗೆ ಈ ರೀತಿ ಕ್ಲಿಕ್ ಮಾಡಬೇಕು. ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ನಾವು ಬುಕ್ ಮಾಡಬೇಕಾಗಿರುತ್ತೆ, ಯಾವುದಾದ್ರು ತೊಗೋಬೇಕಾಗಿರುತ್ತೆ, ಅದನ್ನು ನಾವು ಹೋಗಿ ಆ್ಯಪಲ್ಲೇ ನಾವು ಬುಕ್ ಮಾಡಬೇಕು ಅಂತ ಏನಿಲ್ಲ. ಈ ರೀತಿ ಕ್ಯಾಮ್ರಾದಲ್ಲೂ ಸಹ ಈ ರೀತಿ ಫೋಟೋನ ಹೊಡೆದ ತಕ್ಷಣವೇ ಈ ರೀತಿ ಕೆಳಗಡೆ ಇರುತ್ತೆ, ಬಂದ್ಬಿಡುತ್ತೆ. ನಾನು ಆಪ್ಷನ್ಸ್ಗೆ ಸುಮ್ಮನೆ ತೋರಿಸ್ತಾ ಇರೋದು, ಈ ರೀತಿ ರಿಮೋಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಯಾವುದಾದ್ರೂ ಪ್ರಾಡಕ್ಟ್ನ ನಾವು ಈ ರೀತಿ ನೋಡ್ಬೋದು. ನಾವು ಬುಕ್ ಮಾಡಬೇಕು ಅಂದರೆ ಈ ರೀತಿಯೂ ಸಹ ಒಂದು ಆಪ್ಷನ್ಸ್ ಇದೆ ನೋಡಿ. ಕ್ಯಾಮ್ರಾದಲ್ಲಿ ಎಷ್ಟೊಂದು ಆಪ್ಷನ್ಸ್ಗಳು ಸಿಗ್ತಿವೆ ನಮಗೆ, ಎಷ್ಟೊಂದು ಉಪಯೋಗ ಇದೆ ಅಲ್ವಾ. ಇದು ನಮಗೆ ಗೊತ್ತೇ ಇರಲಿಲ್ಲ. ನಿಮಗೂ ಸಹ ದಯವಿಟ್ಟು ಇದನ್ನು ನಿಮಗೆ ಸಹಾಯವಾಗಿದೆ ಅಂದರೆ ನಿಮ್ಗೆ ಇಷ್ಟ ಆಗಿದೆ ಈ ಐಡಿಯಾ ಅಂತ ಅಂದ್ಕೋತೀನಿ. ಮತ್ತು ಇದನ್ನು ಬ್ಯಾಕ್ಗೆ ಹೋಗಬೇಕು ಫ್ರೆಂಡ್ಸ್. ಈ ರೀತಿ ನಾನು ಬ್ಯಾಕ್ ಹೋಗ್ತಾ ಇದ್ದೀನಿ. ಸೆಟ್ಟಿಂಗ್ಸ್ಗೆ ಹೋಗಬೇಕು. ಈ ರೀತಿ ಸೆಟ್ಟಿಂಗ್ಸ್ಗೆ ಹೋದ ತಕ್ಷಣ ಕ್ಯಾಮ್ರಾ ಸೆಟ್ಟಿಂಗ್ಸ್ಗೆ ಹೋಗಿ, ಕ್ಯಾಮ್ರಾ ಸೆಟ್ಟಿಂಗ್ಸ್ಗೆ ಹೋದ ತಕ್ಷಣ ಇಲ್ಲಿ ಕೆಳಗಡೆ ಬರ್ತಾ ಇರಬೇಕು. ನೀವು ಬರ್ತಾ ಇರಬೇಕಾದ್ರೆ ಇಲ್ಲಿ ಕಾಸ್ಟಮೈಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇದರಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕಲರ್ಸ್ ಆಗಿರ್ಬೋದು, ನೀವು ಫೋನ್ ಕ್ಯಾಮ್ರಾಕ್ಕೆ ಕಲರ್ಸ್ ಯಾವ್ದು ಬೇಕು, ಮತ್ತು ನಿಮಗೆ ಹಲವಾರು ಆಪ್ಷನ್ಸ್ಗಳು ಇದರಲ್ಲಿ ಸಿಗುತ್ತೆ. ಫ್ಯೂಚರ್ ಲೇಔಟ್ ಅಂತ ಸಿಗುತ್ತೆ. ಅದರಲ್ಲಿ ನಿಮ್ಗೆ ಯಾವ ಥರ ಬೇಕೋ ಆ ರೀತಿ ಆಪ್ಷನ್ಸ್ನ ಇದು ಮಾಡ್ಕೋಬೋದು. ಸೌಂಡು ಅಂದರೆ ನಾವು ಫೋಟೋ ತೆಗಿಬೇಕಾದ್ರೆ ಇಲ್ಲಿ ಕ್ಯಾಮ್ರಾ ಮೋಡ್ ಅಂದರೆ ಕೆಳಗಡೆ ಆಪ್ಷನ್ಸ್ ಬೇಕು ಅಥವಾ ಮೇಲ್ಗಡೆ ಸೈಡ್ ಆಪ್ಷನ್ಸ್ ಬೇಕು, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೋದು. ಎರಡೇ ಆಪ್ಷನ್ಸ್ ಇಲ್ಲಿರೋದು. ಸೌಂಡ್ ಅಂದರೆ ಇದು ನೋಡ್ತಾ ಇರ್ಬೋದು, ನಾವು ಫೋಟೋ ತೆಗೆದಾಗ ಸೌಂಡ್ ಬರುತ್ತಲ್ಲ, ಅದರಲ್ಲಿ ನಾಲ್ಕು ಆಪ್ಷನ್ಸ್ ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಚಾಯ್ಸ್ ಮಾಡ್ಕೋಬೋದು. ಇದು ಮೂರನೇ ಆಪ್ಷನ್ಸು. ಈ ಮೂರು ಆಪ್ಷನ್ಸು ಸಹ ನೀವು ಫಾಲೋ ಮಾಡಿದ್ರೆ ನಿಮ್ಗೆ ಖಂಡಿತ ಕ್ಯಾಮ್ರಾ ಕ್ಲಿಯರಾಗಿ ಈ ರೀತಿ ನೀಟಾಗಿ ಗೊತ್ತಾಗುತ್ತೆ. ಓಕೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆದಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.